ಎಷ್ಟಿದೆ?
500.
500 ಇದೆ, ಜಾಸ್ತಿ ಆಯಿತು.
600 ಪ್ರಿಯಾರಿಟಿ. ನನ್ನ ಹತ್ರ ಇರೋದು ಸೇಮ್ ಬ್ಯಾಗು.
ಹೌದಾ?
ಸೇಮ್ ಬ್ಯಾಗ್.
ವಿನು ತಗೊಂಬಂದಿದ್ದಾ?
ಮಮ್ಮಿ. ಹ್ಞೂ, ನಾವು ತಗೊಂಡೆ.
600 ಅಂತಿಲ್ಲಿ, ನಾವು 350. ನೋಡಿ, ಜಾಸ್ತಿ ಆಯಿತು, ಬೇಡ. ಆ ಕಡೆ ನೋಡಿ.
ನಾನು ಇನ್ನೂ ಬ್ಯಾಗ್ ನೋಡ್ಬೇಕು.
ಏನು ನೋಡ್ತೀನಿ ನೋಡಿ, ಸಾಕು. ಅಲ್ಲೇ ನೀನು ತುಂಬ ಕಾಸ್ಟ್ಲಿ ಇದೆ ಬ್ಯಾಗ್, ಜಾಸ್ತಿ ರೇಟ್. ಎಲ್ಲನೂ ಕಡಿಮೆ ರೇಟ್ ಇರಲ್ಲ, ಯಾವುದೋ ಒಂದು ಕಡಿಮೆ ಇರುತ್ತೆ, ಯಾವುದೋ ಒಂದು ಜಾಸ್ತಿ ಇರುತ್ತೆ. ಜಾಸ್ತಿ ಇದೆ. ಇಲ್ಲ, ನಮ್ಮ ಮಗಳು ಜಾಸ್ತಿ ಹೇಳ್ಬೇಡ ಪಾಪ, ಅವರೆಲ್ಲ ಇದ್ದಾರೆ ಅಂತ ಹೇಳ್ತಾ. ಇವೆಲ್ಲ ಬ್ಯಾಗ್ ಲೈನು. ಇಲ್ಲೇನೋ ಚೆನ್ನಾಗಿ ಡಿಫ್ರೆಂಟಾಗಿರೋ ಬ್ಯಾಗ್ ಇದೆ ನೋಡಿ. ಎಷ್ಟು?
700.
700 ಈ ಬ್ಯಾಗು. ಇಲ್ಲಿ ಈ ಬ್ಯಾಗು
ಓಕೆ, ಚೆನ್ನಾಗಿದೆ.
ಎಷ್ಟು
ಗೊತ್ತಿಲ್ಲ.
ನೋಡು, ಅದ್ರ ಮೇಲೆ ಹಾಕಿರ್ತಾರಲ್ಲಿ.
ಚೆನ್ನಾಗಿದೆ ಬ್ಯಾಗ್. 1099.
1099 ಅಂತೆ ಆ ಬ್ಯಾಗ್.
ನೈಕಾ. ಚೆನ್ನಾಗಿದೆ.
ಏನೋ ಹೇಳ್ತಾವ್ರೆ.
ಇದು 400.
ಇದು 400.
ಬ್ಯಾಗ್ ಜಾಸ್ತಿ ಆಯ್ತು.
400. ಇದು 400. ಇದು ಎಲ್ಲ 400.
ಅವು ಅಷ್ಟೇ.
ಇದೆಷ್ಟು ನೋಡು, ಸೊಳ್ಳ ಬ್ಯಾಗು.
ಅಷ್ಟೂರ.
ಇಲ್ಲ, ಇದರಲ್ಲಿ ಈಗ ಇಲ್ಲಿದೆಯಲ್ಲ 1500.
1500. 500.
ಇವೆಲ್ಲ 1500. ಇದು 169. ಇದು lunch bag, 169 lunch bag.
Scarf.
ಇವೇನಿದು?
ಸ್ಕಾರ್ಫ ಏನಿದು?
ಎಷ್ಟಂತೆ?
ಏನಿದು? First of all scarf 100. For this is 100.
100 scarf.
200 rupees.
ಇದು 200 ಈ ಬ್ಯಾಗು. ಓ ವಾವ್, ಎಲ್ಲಿ ಎಲ್ಲಿ ತೋರಿಸು. ಹ್ಞೂ, ಚೆನ್ನಾಗಿದೆ ನೋಡಿ, 200. ಕ್ಲೋಸ್ ಮಾಡಂಗಿದೆ ಬ್ಯಾಗ್, ಅಷ್ಟು ದೊಡ್ಡದಾಗಿದೆ. ಹಂಗೆ ನೀಟಾಗಿ ಮಡ್ಚು. ಇರು. ಹ್ಞೂ, ಇಷ್ಟು ಚಿಕ್ಕದಾಯಿತು. ಬೇಕಾದರೆ ದೊಡ್ಡ ಬ್ಯಾಗ್ ಆಗುತ್ತೆ, ಬೇಡ ಅಂದರೆ ಚಿಕ್ಕದಾಗುತ್ತೆ.
ಎಲ್ಲ ಅದೇ
ಹ್ಞೂ, ಎಲ್ಲ ಸೇಮ್ ಅದೇ ಟೈಪ್ ಅವು. 200.
170. 400.
ಎಷ್ಟು? 400. ಇವೆಲ್ಲ
150.
150, 150 ದುಪ್ಪಟ. ಇವೆಲ್ಲ ದುಪ್ಪಟ 150. ಇದೆಲ್ಲ ಪ್ಯಾಂಟೀಸ್, ಪ್ಯಾಂಟೀಸ್. ಮಗಳು ಟಾಪ್ ಹಿಡ್ಕೊಂಡಿದ್ದಾಳೆ ಅಲ್ಲಿ, ಟಾಪು. ಎಷ್ಟು ನನೀಗ? ಏ, ನನಗೆಲ್ಲ ಬೇಡ, ಆಗುತ್ತೆ. ಆದರೂ ಪರವಾಗಿಲ್ಲ, ನಂಗೆ ಬೇಡ. ಎಷ್ಟದು? ಕೆಲಸ ಇಲ್ಲ ಅದಕ್ಕೆ. 300, 300. ಎಲ್ಲಿ?
200 rupees.
200. ಚೆನ್ನಾಗಿಲ್ಲ ಬಟ್ಟೆ, ಇದೆಯಾ ಚೆನ್ನಾಗೈತೆ ನೋಡಿ. ಇದು 200 ಅಂತೆ. ಏನು ಚೆನ್ನಾಗಿಲ್ಲ ಇದು ಬಟ್ಟೆ. ಅವ್ರ ಕೈಯಲ್ಲಿದೆ ಅದು ಬಟ್ಟೆ ಚೆನ್ನಾಗಿದೆ. ಹ್ಞೂ, ಇದು ಚೆನ್ನಾಗಿದೆ ಬಟ್ಟೆ.
ಇದೆಲ್ಲ ಹೊರಟೋಗುತ್ತೆ.
ಹ್ಞೂ, ಇದು ಹೋಗುತ್ತಂದ್ರೆ.
ಮತ್ತೆ ಅದೆಷ್ಟು ಚೆನ್ನಾಗಿತ್ತು, 300 ರುಪೀಸ್.
ಎಷ್ಟಿದು? ಇದೆ ಎಷ್ಟು?
300.
ಇದು 300. ಇದು 300 ಅಂತೆ. ಚೆನ್ನಾಗೈತೆ ಇದು. ಇದೆಲ್ಲ ಹೋಗುತ್ತೆ, ಇದು ಇದು ಹೋಗುತ್ತೆ.
ಇದು ಹೋಗಲ್ಲ.
ಹಾಂ, ಹೋಗುತ್ತೆ, ಹೋಗುತ್ತೆ. ನೋಡಿ, ಹಿಂಗಂಬುತ್ತೆ ನೋಡಿ, ಇದು ಹೋಗುತ್ತೆ.
ಇದು 300.
என்ன ಕಲರ್
ವಾ, ಇದು ಚೆನ್ನಾಗೈತಳ.
350.
350 ಅಂತೆ. ಇದು ಚೆನ್ನಾಗಿದೆ. ಎಲ್ಲಿ ಇಡ್ಕ ಹಿಂಗೆ. 350 ಚೆನ್ನಾಗಿದೆ. ಇವು ಬೇಕಾ ಇವು? ನೋಡಿ, ಇದು ಕಾಲರ್ ಇದೆ. ಇದು ಎಷ್ಟಂತ ಗೊತ್ತಿಲ್ಲ. ಇದು ನೋಡ್ಬೇಕು, ಕಾಲರ್ ಇದೆ. ಹಾಂ, ತೋರಿಸು. ಇದೆಷ್ಟಿದು?
300.
300? 300. ಇದು ಟಾಪು ಚೆನ್ನಾಗಿದ್ದಾವೆ, ಬಟ್ ನಾನು ಬಟ್ಟೆ ತಂದು ಹೊಲಿಯೋದ್ರಿಂದ ನನಗೆ ಕಾಸ್ಟ್ಲಿ ಅವು. ಬನ್ನಿ ಬಾ, ಈ ಕಡೆ ಪ್ಯಾಂಟ್ ಇದೆ ನೋಡು, ಬಾ ಬಾ, ಸಾಕು ಬಾ. ಇದು ಚೆನ್ನಾಗಿದೆ.
ಇದು 300.
ಎಷ್ಟಿದು? ಇದು 300?
ಚೆನ್ನಾಗೈತೆ ಮಮ್ಮಿ.
ಹ್ಞೂ, ಚೆನ್ನಾಗೈತೆ ಚೆನ್ನಾಗೈತೆ ಚೆನ್ನಾಗೈತೆ.
ಬಟ್ಟೆ ಚೆನ್ನಾಗಿದೆ.
ದೊಡ್ಡದಾಯಿತು ನಿಮಗೆ. ಕಡಿಮೆ ಸೈಜ್ ಇರೋದು ತಗೋಬೇಕು. ಈ ಕಡೆ ಪ್ಯಾಂಟ್ ಇದೆ, ಬಾ. ಪ್ಯಾಂಟ್ ನೋಡಿ, ಈ ಕಡೆ ಪ್ಯಾಂಟ್ ಇದೆ, ಚೆನ್ನಾಗಿದೆ ಪ್ಯಾಂಟ್. ವಾವ್, ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗೈತಲ್ಲ?
ಹ್ಞೂ
ಹಿಂಗೊಲಿ ಮಮ್ಮಿ, ಕಾಟನ್ ಬಟ್ಟೆ ಥರ ಆಗಿದೆ ನೋಡು ಹೆಂಗ್ ಹೊಲ್ದಾರೆ.
ಹ್ಞೂ ಎಲ್ಲಿ ನೋಡಿ, ಈ ಥರ ಸಣ್ಣ ಸ್ಟಿಚ್ ನೆರಿಗೆ ಇಟ್ಟು ಹೊಲ್ದವ್ರೆ.
ಕಾಟನ್
ಆಯಿತು, ಹಿಂಗೆ ಹೊಲಿತೀನಿ ನೆಕ್ಸ್ಟ್.
ಕಾಟನ್ ಇಷ್ಟೇ ಸಾಕು.
ಹ್ಞೂ ಹ್ಞೂ ಆಯಿತು, 3 ಮೀಟ್ರ್ ಅಷ್ಟೇ ಅದು. ಪ್ಯಾಂಟ್ ಇದೆ ಇಲ್ಲಿ. ಪ್ಯಾಂಟು ಬಾಟಮ್ ಈ ಥರ ಬಂದಿದೆ ಪ್ಯಾಂಟ್ಗೆ. ಇದು 300, ಇದು 300. ಇಲ್ಲಿದೆ ನೋಡಿ, ಈ ಥರ ಇದೆ, ಈ ಥರ ಇದೆ ಪ್ಯಾಂಟ್.
ಮಮ್ಮಿ, ನಿನಗಾಗಲ್ವಾ?
ಓ ಆಗಲ್ಲ, ನಮ್ಮದು XXXL, ನಮ್ಮ ಸೈಜು XXXL. ಈ ಪ್ಯಾಂಟ್ ಒಂದ್ಸಲಿ ತೋರಿಸ್ಬಾ ಹಿಂಗೆ ವಿಡಿಯೋಗೆ.
300.
ಹ್ಞೂ ನೋಡಿ, ಈ ಥರ ಇದೆ ಪ್ಯಾಂಟು, ಚೆನ್ನಾಗಿದೆ. ಹಿಂಗೆ ಮೇಲೆ ಹಿಡ್ಕ, ಹಿಂಗೆ ಒಂದು ಸ್ವಲ್ಪ ಹಿಂಗೆ ಸೈಡಿಗೆ ಹಿಂಗಿಡು, ಸೈಡ್. ಹಾಂ, ಹಿಂಗೆ ನೋಡಿ, ಈ ಥರ ಇದೆ ಪ್ಯಾಂಟ್, ಚೆನ್ನಾಗಿದೆ. ಅದು 300, ಇದು 300. ಚೆನ್ನಾಗಿದೆ, ಪರವಾಗಿಲ್ಲ, ಕೊಡ್ಬೋದು.
ಪಾಕೆಟು ಇದೆ.
ಬಟ್ ನಾನೇ ಸ್ಟಿಚ್ ಮಾಡೋದ್ರಿಂದ ನನಗೆ ಇಂಟ್ರೆಸ್ಟ್ ಇಲ್ಲ ತಗೊಳಕ್ಕೆ. ನನಗಿನ್ನ ಕಡಿಮೆನಲ್ಲೇ ಆಗುತ್ತಲ್ವಾ? ಅದಕ್ಕೂ ಎಲ್ಲದಕ್ಕೂ ಈ ಥರ ಲೇಸ್ ಹಾಕಿದ್ದಾರೆ ಬಾಟಮ್. ಹ್ಞೂ, ಚೆನ್ನಾಗಿದೆ. ಈ ಥರ ಸ್ಟಿಚ್ ಮಾಡೋದು ನೀವು ಬೇಡ ಅಂತೀರಾ?
ಮಾಡು ಮಮ್ಮಿ.
ಸುಮ್ಮನೆ ಕಾಲರ್ ಹೊಡೆದು
ಹ್ಞೂ, ಈ ಕಡೆ ಬಾ.
ಕಾಲರ್ ಮಾಡಿ ಲೇಸ್ ಹಾಕೋರು ಅಷ್ಟೇ ಮೇಲೆ, ಬೇರೆ ಏನೂ ಹಾಕಿಲ್ಲ.
ಹ್ಞೂ ಹ್ಞೂ, ಅಷ್ಟೇ ಲೇಸ್ ಹಾಕೋರು, ಏನಿಲ್ಲ.
ಇಲ್ಲೊಂದು
ಇದು ಅಲ್ಲಿ ನೋಡಿ, ಇಲ್ಲ ಅಲ್ಲಿ ಹೋಗೈತೆ, ತೂತ ಬಿದ್ದೋಗೈತಿ ತೂತ.
ಏ
ನೋಡಿ, 600 ಇದು. ಹ್ಞೂ, ಎಲ್ಲಿ ಎಲ್ಲಿ ಓಪನ್ ಮಾಡು.
200
ಹ್ಞೂ, ಇದು 200.
ಕೊಡ್ಬೋದಾ?
ಹ್ಞೂ, ಚೆನ್ನಾಗಿ ದೊಡ್ಡದಾಯ್ತು ನಿಮಗೆ ಸೈಜು.
ಚೆನ್ನಾಯ್ತಾ?
ಇದು ನೋಡಿ, ಇದು 700, 800. ಶಿವ ಶಿವ ಶಿವ, 800 ಅಂತೆ.
ಹಿಂಗಾಗತ್ತಂತೆ.
ಆಗಲ್ಲ, 800 ಇಲ್ಲ, ಆಗಲ್ಲ.
ಇದು ನೋಡು, ಈ ತರ ಕಲರ್ ಡ್ರೆಸ್ ಹಾಕೋಬೇಕು.
ಅಲ್ಲಿ. ಹ್ಞೂ, ಏ ಹಿಂಗೆ ಹಿಡ್ಕ.
Pant with top
ಹ್ಞೂ, ಎಷ್ಟು?
929
929 ಅಂತೆ. 929 ಅಂದರೆ ಎಷ್ಟು? 1000 ರೂಪಾಯಿ. ಹಾಂ, ಆಗುತ್ತೆ.
ಆಗುತ್ತಲ್ಲ ಸೈಡೆಲ್ಲ.
ಅದು ಎಳೆದು ಕಟ್ಟಾಕ ಹಿಂಗೆ ದಾರ. 929 ಅಲ್ವಾ, ಎಲ್ಲ ನಾವು ಹೋಗ್ಬಿಟ್ರೆ ಅಂತ ಡ್ರೆಸ್. ಜೋಬಿದೆ
ಈ ತರ ಹೊಲಿ ಮಮ್ಮಿ ಟಾಪ್ ನನಗೊಂದು ಹೊಲಿ ಮಮ್ಮಿ ದಯವಿಟ್ಟು.
ನೋಡಿ, ಈ ಥರ ಹೊಲಿಬೇಕಂತೆ. ಎಲ್ಲ ಬಟನ್ ಹಾಕಿಲ್ಲ, ಇದು ಬಟನ್ ಹಾಕಿಲ್ಲ,
ನನಗೇನು ಬಟನ್ ಕೇಳ್ತಿಲ್ಲ. ಈ ತರ ಹೊಲ್ದ್ಬಿಟ್ಟು ಹಿಂಗ್ ಸೈಡ್ ನೋಡು, ಈ ತರ ಹೊಲ್ದ್ಬಿಟ್ಟು ಈ ತರ ಪಾಕೆಟ್ ಕೊಡು ನೀನು.
ಒಂದೇ ಒಂದು ಬಟನ್ ಹಾಕಿದ್ದಾರೆ ಅಷ್ಟೇ. ಆದರೆ ಬಟನ್ ಸಿಸ್ಟಮ್ ತೋರಿಸಿ ಈ ಥರ ಪಾಕೆಟ್ ಕೊಡಬೇಕು, ಅದಕ್ಕೆ ಕಳಕಾಯಿ ಹಾಕ್ಬೇಕು.
ಕಡಲೆಕಾಯಿ ಅಂತ ನೋಡು ಮಮ್ಮಿ, ಎಷ್ಟು ಚೆನ್ನಾಗಿದೆ. ಹಿಂಗೆ ಹೊಲಿಯೋದೇ ಇಲ್ಲ ಅಂತೀನಿ ನೀನು. 400 ರುಪಿ ಅಷ್ಟೇನೆ. ಇದಕ್ಕೆ ಜೀನ್ಸ್ ಪ್ಯಾಂಟ್ ಹಾಕೊಂಡ್ರೆ ಏನು ಸಖತ್ತಾಗಿರುತ್ತೆ ಗೊತ್ತಾ?
ತಗೊಂಬಿಡು ಅದನ್ನೇನೆ, ತಗ ತಗ
ಏನು ತಗ ತಗ, 400 ರೂಪಾಯಿ ಕೊಡ್ತೀವಿ ಮಾಡೋ ಕೆಲ್ಸ
ತಗೊಂಬಿಡು. ನೋಡಿ, ತಗೊಳ್ರಿ ಅಂದ್ರು ಬೇಡ ಅಂತಾರೆ, 400 ರೂಪಾಯಿ ಕೆಲಸ ಇಲ್ದ ಅಂತ.
ನೀನು ಹೊಲಿ ಕಾಟನ್ ಬಟ್ಟೆ ತಗೊಂಡು ನಿಂಗೆ.
ಹಾಂ, ಓಕೆ ಡನ್. ವಿಡಿಯೋ ಇದೆಯಲ್ಲ, ಇದು ನೋಡ್ಕೊಂಡು ಹೊಲ್ದ್ಬಿಡೋಣ. ಆ ಥರ ಲೇಸನ್ನು ತಗೊಂಡೋಗಿ ಹಾಕೋಣ.
ಧೃತಿ.